Hi Money Energy friends, welcome to Money Energy three six nine. ನಾನು ನಿಮ್ಮ ಪ್ರೀತಿಯ ಚಂದನಶ್ರೀ. ಫ್ರೆಂಡ್ಸ್, ನಾವು ಇವತ್ತು ತುಂಬ ತುಂಬ ಇಂಪಾರ್ಟೆಂಟ್ ವಿಷಯದ ಬಗ್ಗೆ ನಾವು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಅದನ್ನು ತಿಳ್ಕೋಬೇಕು ಅಂತ ನಿಮಗೆ ಇದೆಯಾ? ಹಾಗಾದರೆ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇರುವ ನಿಮ್ಮೆಲ್ಲರಿಗೂ ನಾನು ರಿಕ್ವೆಸ್ಟ್ ಮಾಡ್ತಾ ಇರೋದೇನಪ್ಪ ಅಂದರೆ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಇದರಿಂದ ನೀವು ತುಂಬ ಜನರಿಗೆ, ಕಷ್ಟದಲ್ಲಿರುವ ನೋವದಲ್ಲಿರುವ ಜನರಿಗೆ ಈ ವಿಡಿಯೋಸ್ ಶೇರ್ ಮಾಡ್ತೀರಾ. ಈ ನೀವು ಸಬ್ಸ್ಕ್ರೈಬ್, ಲೈಕು, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿದಾಗ ಈ ವಿಡಿಯೋ ಅನ್ನೋದು ನಿಮಗೆ ಬೇರೆಯವ್ರಿಗೆ ತಲುಪೋಕ್ಕೆ ಸಾಧ್ಯ ಆಗುತ್ತೆ. ಇಷ್ಟೇ ಹೆಲ್ಪ್ ನಾನು ನಿಮ್ಮ ಹತ್ರದಿಂದ ಕೇಳ್ತಾ ಇದ್ದೀನಿ. ಸೊ ದಯವಿಟ್ಟು ಎಲ್ಲರ ಹತ್ರ ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. So welcome back to Money Energy. ನಾನು ನಿಮ್ಮ ಪ್ರೀತಿಯ Chandanashree, money energy coach, numerologist and also a certified Ho'oponopono healer. Friends, ಇವತ್ತು ತುಂಬ ಇಂಪಾರ್ಟೆಂಟ್ ವಿಷಯನ ಮಾತಾಡೋಣ ಅಂತ ಹೇಳಿದ್ನಲ್ಲ, ಅದು ಏನಪ್ಪ ಅಂದರೆ santhoshadha hana, ಅಸಂತೋಷದ ಹಣ. ಇದು ಈ ರೀತಿ ಕೂಡ ಇರುತ್ತಾ ಮೇಡಮ್ ಅಂದರೆ, ಹೌದು ಫ್ರೆಂಡ್ಸ್, ನಿಮ್ಮ ಹತ್ರ ಇರುವ ದುಡ್ಡು ಸಂತೋಷವಾಗಿದೆಯಾ ಅಥವಾ ಅಸಂತೋಷವಾಗಿದೆಯಾ, ಅನ್ಹ್ಯಾಪಿ ಮನಿಯಾಗಿದೆಯಾ ಅಥವಾ ಹ್ಯಾಪಿ ಮನಿಯಾಗಿದೆಯಾ ಅನ್ನೋದನ್ನು ತಿಳಿಸ್ಕೊಡ ತಿಳ್ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಈಗ ನೋಡಿ, ಅನ್ಹ್ಯಾಪಿ ಮನಿ ಅಂದರೆ ಅಸಂತೋಷದ ದುಡ್ಡು ಹೇಗಿರುತ್ತೆ? ಕೋಪ, ಹತಾಶೆ, ದುಃಖ, ನೋವಿನಿಂದ, ಫ್ರಸ್ಟ್ರೇಷನ್ನಿಂದ ಬದಲಾವಣೆಯಾದ ಹಣವು ಅಸಂತೋಷದ ಹಣವಾಗಿದೆ. ಅಂದರೆ ಎಲ್ಲ ಜನರು ನಾವು ಹೇಳ್ದಂಗೆ ಯಾವಾಗಲೂ ಪಾಸಿಟಿವ್ ಥಾಟ್ಸಲ್ಲಿ ಇರೋದಿಲ್ಲ ಅಲ್ಲ, ನೆಗೆಟಿವ್ ಪೀಪಲ್ ಇರ್ತಾರೆ, ನೆಗೆಟಿವ್ ಫ್ರೀಕ್ವೆನ್ಸೀಸ್ನ ಬಿಟ್ಕೊ ಬಿಡುಗಡೆ ಮಾಡ್ತಾ ಇರ್ತಾರಲ್ಲಿ ಜನರು. ಸೊ ಅವರು ಕೋಪದಲ್ಲಿದ್ದಾರಾ, ಹತಾಶೆಯಲ್ಲಿದ್ದಾರಾ, ದುಃಖದಲ್ಲಿದ್ದಾರಾ, ನೋವಲ್ಲಿದ್ದಾರಾ, ಫ್ರಸ್ಟ್ರೇಷನಲ್ಲಿ, ಇಂಥ ವ್ಯಕ್ತಿಗಳಿಂದ ಚಲಾವಣೆ ಆಗಿರುತ್ತಲ್ಲ ನೋಟುಗಳು, ಒಬ್ಬರಿಂದ ಒಬ್ರಿಗೆ ಹೋಗ್ತಾ ಇರುತ್ತಲ್ಲ ದುಡ್ಡು, ಒಂದೇ ಕಡೆ ಇರೋದಿಲ್ವ ಅಲ್ಲ ದುಡ್ಡು. ಸೊ ಆ ದುಡ್ಡು ಅಸಂತೋಷದ ಹಣವಾಗುತ್ತೆ, ದುಡ್ಡಾಗತ್ತೆ, ಮನಿ ಆಗತ್ತೆ. ಯಾವಾಗ ನೀವು ಹಣವನ್ನು ಸ್ವೀಕರಿಸುತ್ತೀರಿ ಮತ್ತು ಖರ್ಚು ಮಾಡುತ್ತೀರಿ, ಆಗ ನೆಗೆಟಿವ್ ಎಮೋಷನ್ಸ್ನ ಆ್ಯಡ್ ಮಾಡಿ ಸ್ಪೆಂಡ್ ಮಾಡ್ತೀರ. ಅಂದರೆ ನೀವು ಖರ್ಚು ಮಾಡುವಾಗ ಅತೃಪ್ತಿ, ತೃಪ್ತಿ ಇರಲ್ಲ, ಏನೋ ಒಂದು ಸಂಕಟದಿಂದ, ದುಃಖದಿಂದ ಖರ್ಚು ಮಾಡ್ತೀರ. ಅಯ್ಯೋ ಆಗೋಗುತ್ತಲ್ಲಪ್ಪ, ನನ್ನ ಹತ್ರ ಇರೋ ದುಡ್ಡು ಖರ್ಚು ಮಾಡಿಬಿಟ್ರೆ ಅನ್ನೋ ಒಂದು ನೆಗೆಟಿವ್ ಫ್ರೀಕ್ವೆನ್ಸೀಸ್ನ ಆ್ಯಡ್ ಮಾಡಿ ಖರ್ಚು ಮಾಡ್ತೀರ. ಅವಾಗ ಏನಾಗತ್ತೆ? ಅನ್ಹ್ಯಾಪಿ ಮನಿ ಆಗತ್ತೆ, ಅಸಂತೋಷದ ದುಡ್ಡಾಗತ್ತೆ ಆ ದುಡ್ಡು.
ನಿಮಗೆ ಇಷ್ಟವಿಲ್ಲದ ಕೆಲಸ ಅಥವಾ ನೀವು ಇಷ್ಟವಿಲ್ಲದ ಜಾಬ್, ಉದ್ಯೋಗ ಮಾಡಿ ಆ ಉದ್ಯೋಗದಲ್ಲಿ ಸಂಬಳವನ್ನು ಪಡೀತಾ ಇದ್ದೀರಾ, ಇದು ಸಹ ಯಾಕೆಂದರೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಲ್ಲ ಆ ಕೆಲಸದಿಂದ, ಆ ಆ ಕೆಲಸದಿಂದ ಬರ್ತಾ ಇರುವ ದುಡ್ಡು ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಕೊಡ್ತಾ ಇಲ್ಲ. ಸೊ ಈ ದುಡ್ಡು ಸಹ ಏನಾಗತ್ತೆ? ಅಸಂತೋಷದ ದುಡ್ಡು, ಅನ್ಹ್ಯಾಪಿ ಮನಿಯಾಗೆ ಬದಲಾವಣೆ ಆಗುತ್ತೆ ಫ್ರೆಂಡ್ಸ್. ಸೊ ಮೂರು ಪಾಯಿಂಟ್ ಆಯಿತು. ಇದು ನಾಲ್ಕನೇದು, ಹೈ ಇಂಟ್ರೆಸ್ಟ್ಗೆ ಕೊಡ್ತಾ ಇದ್ದೀರಾ. ಯಾರಾದರೆ ಬಡ್ಡಿ ಕೊಡ್ತೀರಲ್ಲ, ತುಂಬ ದೊಡ್ಡ ಮೊತ್ತದಲ್ಲಿ ಬಡ್ಡಿನ ಕೊಡ್ತಾ ಇರ್ತಾರೆ, ತೊಗೊತಾ ಇರ್ತಾರೆ. ಸೊ ಹೈ ಇಂಟ್ರೆಸ್ಟ್ ಯಾರು ಕೊಡ್ತಾ ಇದ್ದೀರಾ? ಅಥವಾ ಕ್ರೆಡಿಟ್ ಕಾರ್ಡ್ಸ್ಗೆ ತುಂಬ ಹೈ ಚಾರ್ಜಸ್ ಮಾಡ್ತಾ ಇರ್ತಾರೆ ಕೆಲವೊಂದು ಬ್ಯಾಂಕ್ಸ್ ಅವರು. ಪರ್ಸ್ನಲ್ ಲೋನ್ಸ್ ಇಷ್ಟ ಇಲ್ಲ ಅಂದ್ರೂ ಏನೋ ಒಂದು ಆರ್ಥಿಕ ಒಂದು ಅವರ ಒಂದು ಆರ್ಥಿಕ ಸಮಸ್ಯೆಗಳಿಂದ ಪರ್ಸ್ನಲ್ ಲೋನ್ ತಗೊಂಡು ತುಂಬ ಹೈ ರೇಟ್ಸಲ್ಲಿ ಇಂಟ್ರೆಸ್ಟ್ ಕಟ್ತಾ ಇರ್ತಾರೆ, ಪಾವತಿ ಮಾಡ್ತಾ ಇರ್ತಾರೆ. ಈ ದುಡ್ಡು ಸಹ ಅನ್ಹ್ಯಾಪಿ ಮನಿಯಾಗಿ ಕನ್ವರ್ಟ್ ಆಗುತ್ತೆ. ಇದನ್ನು ಸಹ ನಾವು ಅಸಂತೋಷದ ದುಡ್ಡು ಅಂತ ಕರಿತೀವಿ. ಇನ್ನು ಐದನೇದು ಮನಿ ಥೆಫ್ಟ್, ಕಳ್ಳತನ ಯಾರು ಮಾಡ್ತಾ ಇರ್ತಾರೋ ಆ ದುಡ್ಡು ಸಹ ಕಳ್ಳತನ ಮಾಡಿ ಆ ದುಡ್ಡನ್ನ ಉಪಯೋಗ ಮಾಡೋಕ್ಕೆ ಮಾಡಿ ಚಲಾವಣೆ ಆಗಿರುತ್ತಲ್ಲ, ಆ ದುಡ್ಡು ಸಹ ಸಂತೋಷದ ದುಡ್ಡು. ರೆಂಟ್ ಕಟ್ತಾ ಇರ್ತೀರಾ, ಇ ಎಮ್ ಐಸ್ ಕಟ್ತಾ ಇರ್ತೀರಾ, ಕರೆಂಟ್ ಬಿಲ್ ಕಟ್ತಾ ಇರ್ತೀರಾ, ಸಂತೋಷವಾಗಿ ಕಟ್ಟೋದಿಲ್ಲ, ತುಂಬ ನೋವಿನಿಂದ ಕಟ್ತಾ ಇರ್ತಾರೆ. ಅಯ್ಯೋ ಕಟ್ಟಲೇಬೇಕಲ್ಲ ಅನ್ನೋ ಒಂದು ಒಂಥರ ಫಸ್ಟ್ರೇಟೆಡ್ ಆಗಿ ಫೀಲಾಗಿ ಕಟ್ತಾ ಇರ್ತಾರೆ. ಈ rent, E M ice, ಕರ್ ಎಲೆಕ್ಟ್ರಿಸಿಟಿ ಬಿಲಿ ಬಿಲ್ಸು. ಸೊ ಇವೆಲ್ಲ ಏನು ಹ್ಯಾಪಿ ಆಗತ್ತೆ ಅಂದ್ಕೊಂಡಿದ್ದೀರಾ ನೀವು? ನೋವಿನಿಂದ ಕೊಡುವ ಯಾವುದೇ ದುಡ್ಡಾಗಿರ್ಬೋದು ಫ್ರೆಂಡ್ಸ್, ಅದು ಆ ಸಂತೋಷದ ದುಡ್ಡಾಗಿ ಕನ್ವರ್ಟ್ ಆಗುತ್ತೆ, ಅನ್ಹ್ಯಾಪಿ ಮನಿಯಾಗಿ ಅದು ಬದಲಾವಣೆ ಆಗತ್ತೆ. ನೆಕ್ಸ್ಟ್ ಆರನೇದು, ಮನಿ ಜೊತೆ ನಿಮ್ಮ ಬಾಂಡಿಂಗ್ ಇಲ್ಲದೇ ಇರೋದು. ನಿಮಗೆ ದುಡ್ಡಿನ ಜೊತೆ ಒಳ್ಳೆ ರಿಲೇಷನ್ನು, ಬಾಂಡಿಂಗು, ಸಂಬಂಧ ಇಲ್ಲ. ಅದು ಜಸ್ಟ್ ಆಫ್ಟರ್ ಆಲ್ ಒಂದು ವಸ್ತುವಾಗೋ ಒಂದು ಪೇಪರ್ ರೀತಿನ ಕೆಲವರು ನೋಡ್ತಾ ಇರ್ತಾರೆ. ಸೊ ಅದು ಸಹ ಅನ್ಹ್ಯಾಪಿ ಮನೆಯ ಮನಿ ಆಗಿ ಕನ್ವರ್ಟ್ ಆಗುತ್ತೆ. ನೆಕ್ಸ್ಟ್ ಏಳನೇದು, ಗ್ರ್ಯಾಟಿಟ್ಯೂಡ್, ಅಂದರೆ ಕೃತಜ್ಞತೆ ಭಾವನೆ ಇಲ್ಲದಿರುವ ದುಡ್ಡು ಸಹ. ಯಾರ ಯಾವ ಮನುಷ್ಯನಿಗೆ ದುಡ್ಡಿನ ಮೇಲೆ ಕೃತಜ್ಞತೆ ಭಾವನೆ ಇರೋದಿಲ್ವೋ ಅವರು ಆ ದುಡ್ಡು ಸಹ, ಅವ್ರ ಹತ್ರ ಇರುವ ಆ ದುಡ್ಡು ಸಹ ಅಸಂತೋಷದ ಮನೆಯಾಗೆ ಬದಲಾವಣೆ ಆಗತ್ತೆ. ಸೊ ಇದನ್ನೆಲ್ಲ ಈ ಪಾಯಿಂಟ್ಸ್, ಏಳು ಪಾಯಿಂಟ್ಸ್ ನಾನು ಹೇಳಿದ್ನಲ್ವ, ಈಗ ಎಕ್ಸ್ಪ್ಲೈನ್ ಮಾಡಿದ್ನಲ್ಲ, ಅದನ್ನು ಆ ಪಾಯಿಂಟ್ಸ್ ಎಲ್ಲ ನೀವು ರಿಯಲೈಸ್ ಆಗಿ ನಿಮ್ಮ ಹತ್ರ ಇರುವ ದುಡ್ಡು ಹ್ಯಾಪಿಯಾಗಿದೆಯಾ ಅನ್ಹ್ಯಾಪಿಯಾಗಿದೆಯಾ ಅಂತ ರಿಯಲೈಸ್ ಆಗಿ ಈ ಈ ಏಳು ಪಾಯಿಂಟ್ನ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ. ನಿಮ್ಮ ಹತ್ರ ಇರುವ ದುಡ್ಡು ಹ್ಯಾಪಿಯಾಗಿದೆಯಾ ಅಥವಾ ಅನ್ಹ್ಯಾಪಿಯಾಗಿದೆಯಾ ಅನ್ನೋದು ನಿಮಗೆ ಅರ್ಥ ಆಗುತ್ತೆ. ಪ್ರೀತಿ. ಇನ್ನು ಮತ್ತೆ ನೆಕ್ಸ್ಟು ಸಂತೋಷದ ದುಡ್ಡು ಅಂದರೆ ಯಾವುದು, ಹೇಗಿರುತ್ತೆ ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಪ್ರೀತಿ, ಕಾಳಜಿ ಮತ್ತು ಸ್ನೇಹದಿಂದ ಚಲಾವಣೆಯಾದ ಎಲ್ಲ ಹಣವನ್ನು santhoshadha hanaವಾಗಿದೆ, santhoshadha hana ಅಂತ ನಾವು ಕರಿತೀವಿ ಇಲ್ಲಿ. ಈ ಹ್ಯಾಪಿ ಮನಿ ಜನರನ್ನು ನಗುವಂತೆ ಮಾಡುತ್ತೆ, ಪ್ರೀತಿನ ಹೆಚ್ಚಿಸುತ್ತೆ, ಜನರಲ್ಲಿ ಪ್ರೀತಿನ ಅನುಭವಿಸುವ ಹಾಗೆ ಕೇರ್ ಮಾಡುತ್ತೆ ಈ ಮನಿ. ಹ್ಯಾಪಿ ಮನಿ ಅನ್ನೋದು ಅನೇಕ ರೂಪದಲ್ಲಿ ಪಾಸಿಟಿವ್ ಎನರ್ಜಿಯಾಗಿ ನಮ್ಮ ಹತ್ತಿರ ಬರುತ್ತೆ ಫ್ರೆಂಡ್ಸ್. ಅಟ್ರ್ಯಾಕ್ಟ್ ಅಷ್ಟು ಈಸಿಯಾಗಿ ನಾವು ನಾವು ದುಡ್ಡಿನ ಹಿಂದೆ ಹೋಗೋದಲ್ಲ, ದುಡ್ಡೇ ನಮ್ಮ ಹಿಂದೆ ಬರುತ್ತೆ. ಈ ಪಾಸಿಟಿವ್ ಅಂದರೆ ಹ್ಯಾಪಿ ಮನಿ, ಈ ಪಾಸಿಟಿವ್ ಹ್ಯಾಪಿ ಮನಿ ಒಂದು ಮನುಷ್ಯನ ಹತ್ರ ಆ ಮನಿ ಏನಾದರೂ ಹ್ಯಾಪಿಯಾಗಿ ಸಂತೋಷವಾಗಿದೆ ಅಂದರೆ he will become a money magnet. ಈಸಿಯಾಗಿ ದುಡ್ಡನ್ನು ಅಟ್ರಾಕ್ಟ್ ಮಾಡ್ತಾ ಇರ್ತಾರೆ ಅವರು. ಅವ್ರ ಹಿಂದೆ ದುಡ್ಡೇ ಬ ಓಡಿ ಬರ್ತಾ ಇರುತ್ತೆ. ಅವರು ಬೇಡ ಅಂದರೂ ಸಹ ಆ ದುಡ್ಡು ನಿಲ್ಲೋದಿಲ್ಲ, ಅಷ್ಟು ಇನ್ಫ್ಲೋ ಆಗ್ತಾ ಇರುತ್ತೆ ಇಂಥ ದುಡ್ಡು, ಮನಿ, ಹ್ಯಾಪಿ ಮನಿ. ಅರ್ಥ ಆಯ್ತಾ? ಸೊ ಆ್ಯಕ್ಟಿವ್ ಆಗಿ ಇರುತ್ತೆ, ಪಾಸಿಟಿವ್ ಎನರ್ಜಿ ರೂಪದಲ್ಲಿ ಇರುವ ದುಡ್ಡಿನ ನಾವು ಫೀಲ್ ಆದಾಗ, ಟಚ್ ಮಾಡಿದಾಗ ಅದು santhoshadha hana ಅಥವಾ ಅಸಂತೋಷದ ಹಣ ಅಂತ ನಮ್ಗೆ ಗೊತ್ತಾಗತ್ತೆ. ನಮ್ಮ ಫೀಲಿಂಗ್ಸ್ ಸಹ ದುಡ್ಡಿನ ಮೇಲೆ ಪಾಸಿಟಿವ್ ಫೀಲಿಂಗ್ಸ್ ಇದೆಯಾ, ನೆಗೆಟಿವ್ ಫೀಲಿಂಗ್ಸ್ ಇದೆಯಾ? ಇನ್ ಕೇಸ್ ಒಂದು ಮನುಷ್ಯನಿಗೆ ಪಾಸಿಟಿವ್ ಫೀಲಿಂಗ್ಸ್ ಇದ್ದು ದುಡ್ಡಿನ ಮೇಲೆ ಒಂದು ಒಳ್ಳೆ ಬಾಂಧವ್ಯ ಇದ್ದು ಆ ಒಂದು ಅವ್ರ ಮನೆ ಅವರ ಒಂದು ಮನೆಯಲ್ಲಾಗಲಿ, ಬೀರುವಾಗಲಾಗಲಿ ಅಥವಾ ಪರ್ಸಲ್ಲಾಗಲಿ ಅವರ ಒಂದು ದುಡ್ಡು ಹೇಗಿದೆ, ಸಂತೋಷವಾಗೇ ಇರುತ್ತೆ. ಯಾಕೆಂದರೆ ಆ ವ್ಯಕ್ತಿಗಳು ತುಂಬ ಪಾಸಿಟಿವ್ ಆಗಿದ್ದಾರೆ, ದುಡ್ಡಿನ ಜೊತೆ ಒಂದು ಒಳ್ಳೆ ಬಾಂಧವ್ಯವನ್ನು ಬೆಳೆಸ್ಕೊಂಡಿದ್ದಾರಲ್ವ. ಸೊ ಈ ದುಡ್ಡು ಸಹ ಹ್ಯಾಪಿಯಾಗಿ ಸಂತೋಷದ ದುಡ್ಡಾಗಿ ಬದಲಾವಣೆ ಆಗತ್ತೆ. ಕಷ್ಟದಲ್ಲಿರುವ ಕುಟುಂಬದ ಸದಸ್ಯರಿಗೆ ಕಷ್ಟದಿಂದ ಹೊರಬರಲು ಸಹಾಯ ಮಾಡ್ತಿದ್ದೀರಾ, ಈ ದುಡ್ಡು ಸಹ ಹ್ಯಾಪಿ ಮನಿಯಾಗಿ ಬದಲಾವಣೆ ಆಗುತ್ತೆ. ನ್ಯಾಚುರಲ್ ಕಲಾಮಿಟೀಸ್ ಅಂದರೆ ಚಂಡಮಾರುತ, ಭೂಕಂಪ, ನಿಮ್ಮ ಕೈ ಇಂಥ ಒಂದು ಸಿಚುಯೇಷನ್ಸಲ್ಲಿ ನೀವೇನಾದರೂ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಸಹಾಯ ನೀವೇನಾದರೂ ಮಾಡ್ತಿದ್ದೀರಾ ಇಂಥವ್ರಿಗೆ, ಇದು ಸಹ ಹ್ಯಾಪಿ ಮನಿ ಆಗಿ ಕನ್ವರ್ಟ್ ಆಗುತ್ತೆ. ಅಂದರೆ ಇದು ಹ್ಯಾಪಿ ಮನಿ ಅಂತ ಹೇಳ್ತೀವಿ, ಸಂತೋಷದ ದುಡ್ಡು ಅಂತ ಕರಿತೀವಿ. ಇನ್ನು ನಾಲ್ಕನೇದು ವ್ಯಾಪಾರ ಅಥವಾ ಸಮುದಾಯ ಯೋಜನೆಯಲ್ಲಿ ನೀವೇನಾದರೂ ಹೂಡಿಕೆ ಮಾಡಿದ್ದೀರಾ, ಇನ್ವೆಸ್ಟ್ ಮಾಡಿದ್ದೀರಾ ಅಂದರೆ ಅದು ಸಹ ನಾವು ಹ್ಯಾಪಿ ಮನಿ ಅಂತ ಕರಿತೀವಿ, ಸಂತೋಷದ ದುಡ್ಡು ಅಂತ ಕರಿತೀವಿ. ಸ್ಯಾಟಿಸ್ಫೈಡ್ ಕಸ್ಟಮರ್ಸಿಂದ ಹಣವನ್ನು ಪಡಿತಾ ಇದ್ದೀರಾ ಅಂದರೆ ನಿಮ್ಮ ನಿಮ್ಗೆ ಇವಾಗ ಒಂದು ಏನೋ ಒಂದು ಬಿಸ್ನೆಸ್ ಇದೆ, ಪ್ರಾವಿಷನ್ ಸ್ಟೋರ್ ಆಗಿರ್ಬೋದು, ಬೇರೆ ಹೋಟೆಲ್ ಆಗಿರ್ಬೋದು, ಏನಾದರೂ ಆಗಿರ್ಬೋದು ಫ್ರೆಂಡ್ಸ್, ಅಲ್ಲಿ ನಿಮ್ಮ ಕಸ್ಟಮರ್ಸ್ ಸ್ಯಾಟಿಸ್ಫೈಡ್ ಆಗಿ ಹ್ಯಾಪಿಯಾಗಿ ನಿಮಗೆ ಬಿಲ್ ಪೇ ಮಾಡ್ತಾರಲ್ಲ, ಆ ದುಡ್ಡು ಸಹ ಹ್ಯಾಪಿ ಮನಿ, ಸಂತೋಷದ ಮನಿ ಆಗತ್ತೆ. ಮತ್ತು ನಾವು ಹೋಟೆಲ್ಸ್ಗೆ ಹೋಗ್ತೀವಿ, ತುಂಬ ಸಂತೋಷವಾಗಿ ಊಟ ಮಾಡಿ ಟೇಸ್ಟ್ ಮಾಡಿ ಇಷ್ಟಪಟ್ಟು ಅವ್ರಿಗೆ ಎಕ್ಸ್ಟ್ರಾ ಮನಿ ನಾವು ಬಿಲ್ ಅವ್ರು ಕೊಟ್ಟಿರೋ ಬಿಲ್ ಜೊತೆಗೆ ನಾವು ಎಕ್ಸ್ಟ್ರಾ ಮನಿ ಪೇ ಮಾಡ್ತೀವಿ ಹ್ಯಾಪಿನೆಸ್ಗೆ. ಆ ಟೇಸ್ಟ್ ಎಲ್ಲ ಇಷ್ಟ ಆಗಿ, ಅವರ ಒಂದು ಸರ್ವಿಸ್ ಇಷ್ಟ ಆಗಿ ಟಿಪ್ಸ್ ಕೊಡ್ತೀವಿ, ಆ ಥರ ಇರುತ್ತಲ್ವ. ಸೊ ಅದು ಅದು ಎಕ್ಸ್ಟ್ರಾ ನಾವು ಕೊಟ್ಟು ಕೊಡ್ತೀವಲ್ಲ, ಅದು ಸಹ ಹ್ಯಾಪಿ ಮನಿ ಆಗಿ ಬದಲಾವಣೆ ಆಗುತ್ತೆ. ನಾವು santhoshadha hana ಅಂತ ಕರಿತೀವಿ. ಮತ್ತು ಯಾರಿಗಾದರೆ ದುಡ್ಡಿನ ಜೊತೆ ಬಾಂಧವ್ಯ, ಪ್ರೀತಿ, ಕೃತಜ್ಞತೆ ಭಾವನೆ ತುಂಬ ಇರುತ್ತೋ, money is energy ಅಂತ ಅವ್ರು ಯಾರು ತಿಳ್ಕೊತಾರೋ ಆ ವ್ಯಕ್ತಿಗಳ ಜೊತೆ ದುಡ್ಡು ಯಾವಾಗಲೂ ಇನ್ಫ್ಲೋ ಆಗ್ತಾ ಇರುತ್ತೆ, ಗ್ರೋ ಆಗ್ತಾನೇ ಇರುತ್ತೆ ಲೈಫಲ್ಲಿ. ಹೈ ಇನ್ಕಮ್ ವ್ಯಕ್ತಿಗಳಾಗಿ ಅವರು ಬದಲಾವಣೆ ಆಗ್ತಾರೆ, ಮನಿ ಮ್ಯಾಗ್ನೆಟ್ ಆಗಿ ಬದಲಾವಣೆ ಆಗ್ತಾರೆ. ಈ ದುಡ್ಡು ಸಹ ಹ್ಯಾಪಿ ಮನಿ ಅಂತ ಕರಿತೀವಿ. ಸೊ ಅರ್ಥ ಆಯ್ತಲ್ಲ friends, happy money unhappy money ಅಂದರೆ ಸಂತೋಷದ ದುಡ್ಡು ಅಂದರೆ ಹೇಗಿರುತ್ತೆ, ಅಸಂತೋಷದ ದುಡ್ಡು ಅಂದರೆ ಹೇಗಿರುತ್ತೆ, ಯಾವ ಯಾವ ರೀತಿಯಲ್ಲಿ ನಾವು ಈ ಬಳಸಿದಾಗ ಹ್ಯಾಪಿ ಮನಿ ಅಂತ ಕರಿತೀವಿ, ಅನ್ಹ್ಯಾಪಿ ಮನಿ ಅಂತ ಕರಿತೀವಿ ಅಂತ ನಾನು ಹೇಳಿದ್ದೀನಿ. ಸೊ ನಿಮ್ಮ ಮೈಂಡ್ಸೆಟ್ಟಲ್ಲಿ, ನಿಮ್ಮ ಒಂದು ಸಬ್ಕಾನ್ಷಿಯಸ್ ಮೈಂಡಲ್ಲಿ ಯಾವ ರೀತಿ ರೀಪ್ರೋಗ್ರಾಮ್ ಆಗಿದೆ, ಯಾವ ರೀತಿ ನಿಮ್ಮ ಬಾಂಡಿಂಗ್ ದುಡ್ಡಿನ ಜೊತೆ ಇದೆ, ಪಾಸಿಟಿವ್ ಆಗಿದೆ, ನೆಗೆಟಿವ್ ಆಗಿದೆಯಾ, ನಿಮ್ಮ ಹತ್ರ ಇರುವ ದುಡ್ಡು ಹೇಗಿದೆ ಅಂತ ಒಮ್ಮೆ ಟೆಸ್ಟ್ ಮಾಡ್ಕೊಳ್ಳಿ. ಕಮೆಂಟ್ ಸೆಕ್ಷನಲ್ಲಿ ಮುಖ್ಯವಾಗಿ ತಿಳಿಸ್ಕೊಡಿ ಫ್ರೆಂಡ್ಸ್, ನಿಮ್ಮ ಹತ್ರ ಇರುವ ದುಡ್ಡು ಸಂತೋಷವಾಗಿದೆಯಾ, ಅಸಂತೋಷವಾಗಿದೆಯಾ? ನಾನು ಕೊಟ್ಟಿರುವ ಈ ಸಂದೇಶ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಶೇರ್ ಮಾಡ್ಕೊಳ್ಳಿ ನಿಮ್ಮ ಪೇರೆಂಟ್ಸ್ ಜೊತೆ, ಫ್ರೆಂಡ್ಸ್ ಜೊತೆ, ರಿಲೇಟಿವ್ಸ್ ಜೊತೆ, ಗೊತ್ತಿರೋರ ಜೊತೆ. Thank you, bye bye, love you all.